Shri Star Gold, ಇದು ನಿಮ್ಮ company.
Sri Star Gold, it's your company.
Asli Kahani Kannada ಚಾನೆಲ್ಗೆ ಸ್ವಾಗತ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ನಮಸ್ಕಾರ ವೀಕ್ಷಕರೇ. ಕರ್ನಾಟಕದ ಜನಪದ ಸಂಗೀತ ಸಂಪ್ರದಾಯಗಳು ವೈವಿಧ್ಯಮಯ ಪ್ರಕಾರಗಳ ರೋಮಾಂಚಕ ವಸ್ತ್ರವಾಗಿದ್ದು, ರಾಜ್ಯದ ಸಂಸ್ಕೃತಿ ಪರಂಪರೆಯಲ್ಲಿ ಆಳವಾಗಿ ಬೇರೂರಿದೆ.
ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು. ಹುಣ್ಣಿಮೆ ಹರಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು.
ಈ ಸಂಪ್ರದಾಯಗಳು ಆಗಾಗ್ಗೆ ತಲೆಮಾರುಗಳ ಮೂಲಕ ರವಾನಿಸಲ್ಪಡುತ್ತವೆ. ಇದರಲ್ಲಿ ವಿವಿಧ ರೀತಿಯ ಸಂಗೀತ ಮತ್ತು ನೃತ್ಯ ಸೇರಿವೆ. ಉದಾಹರಣೆಗೆ ಡೊಳ್ಳು ಕುಣಿತ, ಭಾವಗೀತೆ, ಪಟಕುಣಿತ, bhoota aradhane, gorava kunita, ಕಂಸಾಳೆ ಮತ್ತು ರಂಗಭೂಮಿಯ ಯಕ್ಷಗಾನ. ಡೊಳ್ಳು ಕುಣಿತದಲ್ಲಿ ಡೊಳ್ಳು ಡ್ರಮ್ನ ಲಯಬದ್ಧ ಬಡಿತಗಳೊಂದಿಗೆ ಕ್ರಿಯಾತ್ಮಕ ಮತ್ತು ಉತ್ಸಾಹಭರಿತ ನೃತ್ಯ ಪ್ರಕಾರವಾಗಿದೆ. ಭಾವಗೀತೆಯಲ್ಲಿ ಪ್ರೀತಿ, ಪ್ರಕೃತಿ ಮತ್ತು ಸಾಮಾಜಿಕ ಸಮಸ್ಯೆಗಳ ವಿಷಯಗಳನ್ನು ಪ್ರತಿಬಿಂಬಿಸುವ ಸಂಗೀತದೊಂದಿಗೆ ಹೊಂದಿಸಲಾದ ಕನ್ನಡದ ಕಾವ್ಯದ ಒಂದು ರೂಪವಾಗಿದೆ.
ಬಂಗಾರ ನೀರ ಕಡಲಾಚೆ ಗೀಚೆಗಿದ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಅದು ನಮ್ಮ ಊರು, ಇದು ನಿಮ್ಮ ಊರು, ತಮ್ಮ ತಮ್ಮ ಊರು ಧೀರ. ಅದರೊಳಗೆ ನಾವು, ನಮ್ಮೊಳಗೆ ತಾವು, ಅದು ಇಲ್ಲ ವಣ್ಣ ದೂರ.
ಪಟಕುಣಿತ ದೇವಾಲಯದ ಉತ್ಸವಗಳಲ್ಲಿ ಹೆಚ್ಚಾಗಿ ಪ್ರದರ್ಶಿಸಲಾಗುವ ಒಂದು ಧಾರ್ಮಿಕ ನೃತ್ಯ ಪ್ರಕಾರವಾಗಿದೆ. ಭೂತ ಆರಾಧನೆಯನ್ನು ಸ್ಥಳೀಯ ದೇವತೆಗಳಿಗೆ ಸಮರ್ಪಿತವಾದ ಸಂಗೀತ ಮತ್ತು ನೃತ್ಯವನ್ನು ಒಳಗೊಂಡ ಒಂದು ಧಾರ್ಮಿಕ ಪೂಜೆಯಾಗಿದೆ. gorava kunita ಶಿವನ ಆರಾಧನೆಗೆ ಸಂಬಂಧಿಸಿದ ಗೊರವ ಸಮುದಾಯವು ಪ್ರದರ್ಶಿಸುವ ನೃತ್ಯ ಪ್ರಕಾರವಾಗಿದೆ. ಕಂಸಾಳೆಯನ್ನು ಮಲೆಮಹದೇಶ್ವರ ಭಕ್ತರು ಪ್ರದರ್ಶಿಸುವ ಸಂಗೀತ, ನೃತ್ಯ ಮತ್ತು ಸಮರ ಕಲೆಗಳನ್ನು ಸಂಯೋಜಿಸುವ janapada kala ಪ್ರಕಾರವಾಗಿದೆ. ಯಕ್ಷಗಾನವು ಕರ್ನಾಟಕದಲ್ಲಿ ಕರಾವಳಿಯ ಭಾಗದಲ್ಲಿ ವಿಶೇಷವಾಗಿ ಪ್ರಚಲಿತವಾಗಿರುವ ನೃತ್ಯ, ಸಂಗೀತ, ಸಂಭಾಷಣೆ ಮತ್ತು ವಿಸ್ತಾರವಾದ ವೇಷಭೂಷಣಗಳನ್ನು ಸಂಯೋಜಿಸುವ ಜನಪ್ರಿಯ ನಾಟಕ ಪ್ರಕಾರವಾಗಿವೆ.
ಕೃಷ್ಣ ಪಾರಿಜಾತವು ಸಂಗೀತ ಮತ್ತು ನಾಟಕವನ್ನು ಸಂಯೋಜಿಸುವ ಮತ್ತೊಂದು ಪ್ರಮುಖ ಜನಪದ ಪ್ರಕಾರವಾಗಿವೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಶ್ರೀ ಸ್ಟಾರ್ ಗೋಲ್ಡ್, ಹೊಸ ಭರವಸೆ, ಒಳ್ಳೊಳ್ಳೆ ಡಿಸೈನ್ ಒಡವೆಗಳ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.